ಎಲ್ಲಾ ಕಡೆಗಳಲ್ಲಿ ಕೂಡ ತುಂಬಾನೇ ಫೇಮಸ್ ಆಗ್ತಾ ಇರುವಂತದ್ದು ಪಾಂಡುರಂಗ ಭಟ್ ಸರ್ ಕಂಡು ಹಿಡಿದಂತಹ ಮಂಗನನ್ನ ಓಡಿಸುವಂತಹ ಕೋವಿ. ಹೆಂಗ್ ಕಂಡು ಹಿಡಿದ್ರಿ, ಹೇಗೆ?
ನಮಗೆ ಒಂದೇ ವಾರದಲ್ಲಿ ಮಂಗ ಓಡಿ ಹೋಯ್ತು. ಹೇಳಿದ್ರೆ ಇದು ರೈಫಲಲ್ಲಿ ಯೂಸ್ ಮಾಡೋ ಮೆಟಲ್ ಇದು. ಇದಕ್ಕೆ ಕ್ಲೀನಿಂಗು ಗ್ಲೀನಿಂಗು ಮೇಂಟೆನೆನ್ಸ್ ಏನಿಲ್ಲ, ಮಂಗನಿಗೇನಾಗಲ್ಲ. ಈ ಶಬ್ದ, ಬೆಂಕಿ ಬರೋದು, ಕಲ್ಲು ಅದರ ಮೇಲೆ ಬಿದ್ದ ತಕ್ಷಣ ಜಾಗ ಖಾಲಿ ಮಾಡ್ತದೆ. ಈಗ ಎಲ್ಲರೂ ಕೇಳೋದು ಲೇಡೀಸು, ಓ ನೀವು ಹೊಡೆದು ನೋಡಿ ಅಂತೀನಿ, ಓ ತುಂಬ ಸುಲಭ ಇದೆ ಸರ್. ನಾರ್ತ್ ಇಂಡಿಯಾ ಒಂದು ಐವತ್ತು ಪೀಸ್ ಆರ್ಡರ್ ಬಂದಿದೆ ಉತ್ತರಾಖಂಡಿಂದ, ಇದೆ ರಾಯಪುರಲ್ಲಿ ಒಂದು ಏಳೆಂಟು ಪೀಸ್ ಕೊಟ್ಟು ಬಂದೆ.
ಓ,
ಈಗ ಪ್ರೆಸೆಂಟ್ ರೇಟು
ಯಾವುದೇ ಗನ್ ಅಂತ ಬಂದಾಗ ಲೈಸೆನ್ಸ್ ಅದು ಇದು ಅಂತ ಹೇಳ್ತಾರೆ, ಬಟ್ ಇದಕ್ಕೆ ಯಾವುದೇ ಕಿರಿಕಿರಿಗರು ಕಿರಿಕಿರಿ ಇಲ್ಲ ಖಂಡಿತ.
ಇಲ್ಲ ಇಲ್ಲ ಇಲ್ಲ, ಇದಕ್ಕೆ ನಿಮಗೆ ಟ್ರಿಗರ್ ಇಲ್ಲ, ಫೈರ್ ಮಾಡ ಆಗಲ್ಲ. ನನಗೂ ಆಗ್ತದೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಲಿಲ್ಲ. ನೀವು ಕೊಟ್ಟ ಮೆಟೀರಿಯಲ್ ತುಂಬ ಚೆನ್ನಾಗಿದೆ.
ಈ ಗನ್ ನಿಮ್ಮಿಂದ ಬೇಕು ಅಂತ ಹೇಳಿದ್ರೆ ನಿಮ್ಮನ್ನ ಹೇಗೆ ಕಾಂಟ್ಯಾಕ್ಟ್ ಮಾಡೋದು, ಅದ್ರ ಬಗ್ಗೆ ಹೇಳಿ.
ಓಪನ್ ಆದ ತಕ್ಷಣ ನಂಬರ್ ಕೇಳಿ ಹೊಡಿಬೇಡಿ, ವಿಡಿಯೋವನ್ನು ಪೂರಾ ನೋಡಿ.
ಇವಾಗ ಹೇಗೆ ಅದನ್ನ ಬಿಡೋದು ಅಂತ ಕೂಡ ನಮಗೆ ತೋರಿಸ್ಕೊಡ್ಬೇಕು ನೀವು.
ಶಬ್ದಕ್ಕೆ ಶಬ್ದನು, ಹೊಡೆತಕ್ಕೆ ಹೊಡೆತಾನು, ಹೋಗಿ ಮೈ ಮೇಲೆ ಬೀಳುತ್ತೆ ಕಲ್ಲು.
ನಮಸ್ಕಾರ ವೀಕ್ಷಕರೇ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಕೃಷಿಯನ್ನೇ ಜೀವಾಳವಾಗಿಸಿಕೊಂಡಂತಹ ರೈತರಿಗೆ ಒಂದಿಲ್ಲೊಂದು ಸಮಸ್ಯೆಗಳು ಇದ್ದೇ ಇರುತ್ತೆ. ಹತ್ತಾರು ಸಮಸ್ಯೆಗಳ ನಡುವೆ ಒಂದು ಅಂತ ಹೇಳಿದ್ರೆ ಮಂಗನ ಕಾಟ. ಮಂಗಗಳು ಎಲ್ಲಿಂದ ಎಂಟ್ರಿ ಕೊಡುತ್ತೆ, ಯಾವ ಕೃಷಿಗೆ ಹಾನಿ ಮಾಡುತ್ತೆ, ಸದ್ದಿಲ್ಲದೆ ತಮ್ಮ ಕೆಲಸವನ್ನ ಮುಗಿಸಿ ಹೇಗೆ ಅಲ್ಲಿಂದ ಮಾಯ ಆಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ಬಟ್ ನಮ್ಮ ಕೃಷಿಗಂತೂ ದೊಡ್ಡ ಮಟ್ಟದಲ್ಲಿ ಹಾನಿ ಆಗಿರುತ್ತೆ. ಹಾಗಾಗಿ ನಾವು ಕೆಳಗೆ ನಿಂತ್ಕೊಂಡು ಮಂಗನನ್ನ ಓಡಿಸೋದಕ್ಕೆ ಇನ್ನಿಲ್ಲದ ಕಸರತ್ತನ್ನ ಮಾಡ್ತೀವಿ. ಆದ್ರೆ ಅದು ಯಾವುದೂ ಯೂಸ್ ಆಗೋದಿಲ್ಲ. ಮಂಗಗಳು ತಮ್ಮ ಕೆಲಸವನ್ನ ಆರಾಮ್ಸೆಯಾಗಿ ಮುಗಿಸ್ಕೊಂಡು ಹೋಗ್ಬಿಟ್ಟಿರುತ್ತೆ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಮಂಗನನ್ನ ಓಡಿಸೋದಿಕ್ಕಾಗಿ ಹಲವಾರು ತಂತ್ರಜ್ಞಾನಗಳು ಬಂದಿದೆ, ಗನ್ ಅದಿದು ಏನೆಲ್ಲ ಬಂದಿದೆ. ಆದ್ರೆ ಮಾರುಕಟ್ಟೆಯಲ್ಲಿ ಬಂದಂತ ಒಂದಿಷ್ಟು ಗನ್ಗಳು ಏನಿದೆಯೋ ಇವೆಲ್ಲವೂ ಮಂಗಗಳಿಗೆ ಕೂಡ ಹಾನಿಯನ್ನ ಮಾಡುತ್ತೆ. ಆದ್ರೆ ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಎಲ್ಲಾ ರೈತರಿಗೂ ಯೂಸ್ ಆಗೋ ರೀತಿ, ಅದರ ಜೊತೆಗೇನೆ ನಮ್ಮ ಕೃಷಿಯನ್ನ ಹಾಳು ಮಾಡೋದಕ್ಕೆ ಬಂದಂತಹ ಕಪಿಗಳಿಗೆ ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಆಗದ ರೀತಿ ಇರುವಂತಹ ಕೋವಿಯನ್ನ ತೋರಿಸ್ಕೊಡ್ತೇವೆ. ನಿಮ್ಮೆಲ್ಲರಿಗೂ ಕೂಡ ಪಾಂಡುರಂಗ ಭಟ್ ಅವರು ಗೊತ್ತಿರ್ಬೋದು. ಯಾಕೆಂತ ಹೇಳಿದ್ರೆ ಸುಮಾರು ವರ್ಷಗಳಿಂದ ಇವರು ಮಂಗನನ್ನ ಓಡಿಸುವಂತ ಕೋವಿಯನ್ನ ರೈತರಿಗೆ ಕೊಟ್ಟಿದ್ದಾರೆ. ಈ ಕೋವಿ ರೈತರಿಗೆ ವರದಾನವಾಗಿದೆ. ಅದೆಷ್ಟೋ ರೈತರು ಈ ಕೋವಿಯನ್ನ ಬಳಕೆ ಮಾಡಿ ವಾವ್ ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಅನುಕೂಲ ಆಗಿದೆ ಅನ್ನುವಂತ ವಿಚಾರವನ್ನ ಕೂಡ ಹೇಳಿದ್ದಾರೆ. ಎಸ್, ಹಾಗಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ಕಪಿಯನ್ನ ಓಡಿಸೋದಿಕ್ಕಾಗಿ ತಯಾರು ಮಾಡಿರುವಂತಹ ಕೋವಿಯ ಕಹಾನಿಯನ್ನ ಕೇಳಬೇಕು. ಅದರ ಜೊತೆಗೇನೆ ಇದು ಹೆಂಗ್ ವರ್ಕ್ ಆಗುತ್ತೆ, ಇದನ್ನ ಹೆಂಗ್ ಕಂಡು ಹಿಡಿದ್ರು, ಇವೆಲ್ಲವನ್ನ ಕೂಡ ನೋಡ್ಕೊಂಡು ಕೇಳ್ಕೊಂಡು ಬರೋಣ ಬನ್ನಿ. ಎಲ್ಲಾ ಕಡೆಗಳಲ್ಲಿ ಕೂಡ ತುಂಬಾನೇ ಫೇಮಸ್ ಆಗ್ತಾ ಇರುವಂತದ್ದು ಪಾಂಡುರಂಗ ಭಟ್ ಸರ್ ಕಂಡು ಹಿಡಿದಂತಹ ಮಂಗನನ್ನ ಓಡಿಸುವಂತಹ ಕೋವಿ. ಇವಾಗ ನಮ್ ಜೊತೆ ಪಾಂಡುರಂಗ ಸರ್ ಇದ್ದಾರೆ, ಮಾತಾಡ್ಸ್ಬೇಕು. ನಮಸ್ತೆ ಸರ್.
ನಮಸ್ತೆ.
ಪಾಂಡುರಂಗ ಸರ್ ಅಂತ ಹೇಳಿದ್ರೆ ಮಂಗನನ್ನ ಓಡಿಸೋ ಕೋವಿ ಅನ್ನೋ ಮಟ್ಟಿಗೆ ಫೇಮಸ್ ಆಗಿದ್ದೀರಾ ಸರ್.
ಹೌದು ಹೌದು.
ಈ ಒಂದು ಗನ್ನ ಕಥೆಯ ಬಗ್ಗೆ ನಮ್ಗೆ ಇವತ್ತು ಹೇಳ್ಬೇಕು ಸರ್, ಹೆಂಗ್ ಕಂಡು ಹಿಡಿದ್ರಿ, ಹೇಗೆ ಅಂತ.
ಹಾಂ, ನಮ್ಮ ಮನೆಯಲ್ಲಿ ತುಂಬ ಮಂಗಗಳ ಕಾಟ ಇತ್ತು ಒಂದು ಎರಡು ವರ್ಷದಿಂದ.
ಹ್ಮ್
ಒಂದೊಂದು ಸ್ಟಾರ್ಟಿಂಗಲ್ಲಿ ಇಪ್ಪತ್ತೈದು ಇತ್ತು, ಅದು ನಲ್ವತ್ತು ನಲ್ವತ್ತೈದರವರೆಗೆ ಹೋಯ್ತು ಮಂಗಗಳು.
ಹ್ಮ್
ಹೇಳಿದರೆ ನಾವು ಚೌತಿಗೆ ನಮಗೆ ಹೇಳಿದರು ಗಣಹೋಮಕ್ಕೆ ಇದಕ್ಕೆ ಕಾಯಿಗಳು ಬೇಕಾಗ್ತದೆ, ಕೊಬ್ಬರಿ ತರುವ ಪರಿಸ್ಥಿತಿ ಬಂತು ಮಾರ್ಕೆಟಲ್ಲಿ.
ಹಾ, ಮಾರ್ಕೆಟಿಂದ ತರಬೇಕು. ಹ್ಮ್
ಆವಾಗ ಯೋಚನೆ ಮಾಡಿದ್ದು, ನಮ್ಮ ಮನೇಲಿ ತೆಂಗಿನ ಮರ ಇನ್ನೂರೈವತ್ತುಂಟು, ಕಾಯಿ ಇಲ್ಲ ಅಂತ ಹೇಳಿದರೆ ನಮಗೆ ದೊಡ್ಡ ಒಂದು ಇದಲ್ವ, ಕೃಷಿಕರೇ ನಾನು ಮೂಲತಃ.
ಹ್ಮ್ ಹ್ಮ್ ಹ್ಮ್
ಹಾಗೆ ಗನ್ನನ್ನು ಹುಡುಕಿದ್ದೆ. ನಾನೊಬ್ಬ ಮೆಕ್ಯಾನಿಕೇ ಆಗಿದ್ದೆ ಮೊದಲು, ವರ್ಕ್ ಮಾಡ್ತಾ ಬೇರೆ ಬಿಟ್ಟೆ, ಎಜುಕೇಷನಿಗೆ ಇಲ್ಲಿಗೆ ಬಂದೆ.
ಹ್ಮ್
ಆದರೆ ನಮ್ಮನೆ ಕತೆ ನಮಗೆ ನಾವು ನಾವು ರಕ್ಷಣೆ ಕೊಡಲೇಬೇಕಲ್ಲ, ಹಾಗೆ ಕಂಡು ಹುಡುಕಿದ್ದು.
ಹ್ಮ್
ಫಸ್ಟ್ ಒಂದು ಎರಡು ಕೋವಿ ಮಾಡಿದ್ದು, ಒಂದು ನಾನು ತಗೊಂಡೆ, ಒಂದು ನಮ್ಮ ಅಕ್ಕನಿಗೆ ಕೊಟ್ಟೆ.
ಹ್ಮ್
ನಮಗೆ ಒಂದೇ ವಾರದಲ್ಲಿ ಮಂಗ ಓಡಿ ಹೋಯಿತು.
ಹ್ಮ್
ಕಷ್ಟ, ಸ್ವಲ್ಪ ಕೆಲಸ ಮಾಡಬೇಕು. ಮಂಗನ ಓಡಿಸೋದು ಅಂತ ಹೇಳಿದರೆ ಅದನ್ನು ಸಣ್ಣ ಸಣ್ಣ ಟೆಕ್ನಿಕ್ಕು, ತುಂಬ ಕಷ್ಟ ಅಲ್ಲ, ಅದನ್ನು ಭಯ ಬೀಳಿಸ್ಬೇಕು.
ಹ್ಮ್
ಎರಡು ಕೋವಿ ಇಟ್ಟು ನಾವು ಅಲ್ಲಿಂದ ಹೊಡೆದು ಇಲ್ಲಿಂದ ಹೊಡೆದೆವು, ಮಂಗನನ್ನು ಓಡಿಸಿದೆವು. ಮಂಗನಿಗೆ ಎಲ್ಲಿಂದ ಶಬ್ದ ಬರ್ತದೆ ಏನಾಗ್ತದೆ ಅಂತ ಗೊತ್ತಾಗಬಾರ್ದು, ಹಾಗೆ ಭಯ ಬೀಳಿಸೋದು ಒಂದೇ ಕೆಲಸ ಅಷ್ಟು ಮಾಡಿದ್ದು.
ಹ್ಮ್ ಹ್ಮ್
ಹಾಗೆ ಅದು ಒಂದೇ ವಾರದಲ್ಲಿ ಹೋದ್ರೆ ನಮಗೇನು ಪ್ರಾಬ್ಲಮ್ ಇಲ್ಲ, ಈಗ ಕಾಯಿ ಬೇಕಷ್ಟು ಸಿಗ್ತದೆ ನಮಗೆ.
ಹ್ಮ್ ಓಕೆ, ಇದನ್ನ ಯಾವ್ದ್ರಿಂದ ಮಾಡಿದ್ದು, ಹೇಗೆ?
ಇದು ಸ್ಟೈನ್ಲೆಸ್ ಸ್ಟೀಲು, ಇದು ಸ್ಪೆಷಲ್ ಮೆಟಲ್ಲು.
ಹ್ಮ್ ಹ್ಮ್
ಇದರಲ್ಲಿ ಇದು ಇನ್ನೂ ಹೆವಿ ಮೆಟಲು.
ಹ್ಮ್
ಇದು ನಿಮಗೆ ನಾವೊಂದು ಮೂರು ಸಾವಿರದ ಮೇಲೆ ಹೊಡೆದಿದ್ದೀವಿ, ಮೂರು ನಾಲ್ಕು ಸಾವಿರ ಹೊಡೆದಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಹದಿನೈದು ಸಾವಿರ ಹೊಡೆದ ಗನ್ನು ಇದೆ ನನ್ನ ಹತ್ರ. ಹೇಳಿದರೆ ಇದು ರೈಫಲಲ್ಲಿ ಯೂಸ್ ಮಾಡೋ ಮೆಟಲ್ ಇದು.
ಹ್ಮ್
ಇದು ನಮ್ಗೆ ನಾವು ಸ್ಪೆಷಲ್ ಮಾಡಿರೋದು, ಯಾಕಂದರೆ ಇದು ಬ್ಲಾಸ್ಟ್ ಆಗೋ ಪ್ಲೇಸ್ ಆಗೋ ಅಟಮ್ ಬಾಂಬ್ ಹಾಕುವಾಗ ಇದು ಸೇಫ್ಟಿ ಇರಬೇಕು.
ಹ್ಮ್
ನಾವು ಸೇಫ್ಟಿ ಇದ್ದರೆ ಯಾವುದೇ ಪ್ರಾ ಪ್ರಾಣಿಗಳನ್ನು ಓಡಿಸ್ಲಿಕ್ಕೆ ನಮಗೆ ಧೈರ್ಯ ಇರುತ್ತೆ, ಅದಕ್ಕೋಸ್ಕರ ಮಾಡಿದ್ದು.
ಹ್ಮ್
ಥ್ರೆಡ್ಡು ಅಷ್ಟೇ, ಈಗ ಮೂರು ಸಾವಿರದ ಮೇಲೆ ಹಾಕಿದ್ದೀನಿ, ಸುಮಾರು ಆರು ಸಾವಿರ ಸಲ ಹಾಕಿದ್ದು ತೆಗೆದದ್ದು ಸೇರಿ ಆಗ್ತದೆ.
ಹ್ಮ್ ಹ್ಮ್
ಥ್ರೆಡ್ ಏನೂ ಆಗಲ್ಲ ಇದಕ್ಕೆ. ಕ್ಲೀನಿಂಗು ಕ್ಲೀನಿಂಗು ಮೇಂಟೆನೆನ್ಸ್ ಏನಿಲ್ಲ.
ಹ್ಮ್
ಕ್ಲೀನಿಂಗ್ ಇರೋದು ಬರೇ ನೀರಲ್ಲಿ, ಅದಕ್ಕೋಸ್ಕರ ಬೇರೆ ನಾವು ಮಾಡಬೇಕಾದಿಲ್ಲ. ನೀರು ಹಾಕಿ ಇಟ್ಕೋಬೇಕು, ಕ್ಲೀನ್ ಮಾಡ್ಕೋಬೇಕು ಅಷ್ಟೇ.
ಹ್ಮ್ ಹ್ಮ್ ಈ ಕೋವಿಗೆ ಎಷ್ಟು ವರ್ಷ ಆಯ್ತು ಈಗ?
ಮತ್ತು ಇದೀಗ ಇದು ನಾಲ್ಕು ವರ್ಷ ಹಳೆಯದು.
ಹ್ಮ್ ಎಷ್ಟು ವರ್ಷದ ಗ್ಯಾರಂಟಿ ಕೊಡ್ತೀರಾ ಒಂದು ಕೋವಿಗೆ?
ಸೊ ಒಂದು ಕೋವಿ ಎರಡು ವರ್ಷ ಗ್ಯಾರಂಟಿ ಕೊಡ್ತೇನೆ ನಾನು.
ಹ್ಮ್ ಎರಡು ವರ್ಷ ಏನೂ ಆಗಲ್ಲ.
ಏನೂ ಆಗಲ್ಲ, ಏನೂ ಆಗಲ್ಲ.
ಹ್ಮ್
ಎರಡು ವರ್ಷ ಅಲ್ಲ, ಲೈಫ್ ಲಾಂಗ್ ಯೂಸ್ ಮಾಡ್ಬೋದು.
ಹ್ಮ್
ಯಾಕಂದರೆ ನಾನು ಏಳು ಏಳುವರೆ ವರ್ಷ ಆಯಿತು ಸ್ಟಾರ್ಟ್ ಮಾಡಿ.
ಹ್ಮ್
ಈಗ ನಂದು ಏಳುವರೆ ವರ್ಷ ಹಳೆ ಕೊಟ್ಟವರು ಯೂಸ್ ಮಾಡಿದವರು ಹೇಳ್ತಾರೆ, ಸರ್ ತುಂಬ ಚೆನ್ನಾಗಿದೆ ನೀವು ಕೊಟ್ಟದ್ದು ಐಟಮ್ ಅಂತ.
ಹ್ಮ್
ಅಷ್ಟು ವಿಶ್ವಾಸ ಜನರ ಹತ್ರನೂ ಇದೆ.
ಹ್ಮ್
ಈಗ ನಾನು ಯಾರು ಫೋನ್ ಎನಿ ಟೈಮ್ ಮಾಡಿದರೆ ನಾನು ಪಿಕ್ ಮಾಡಿ ಅವರಿಗೆ ಆನ್ಸರ್ ಕೊಡ್ತೀನಿ ಏನಾದರೂ.
ಹ್ಮ್
ಯಾಕಂದರೆ ಮನುಷ್ಯ ಮಾಡಿದ್ದು ನಾವೆಲ್ಲ, ಬಟ್ ಜನ ತಗೊಂಡ್ಮೇಲೆ ಅವರಿಗೆ ಮೊದಲು ಫಸ್ಟು ಫಸ್ಟ್ ತೊಗೊಳ್ಬೇಕಿದ್ರೆ ಫಸ್ಟ್ ನಾನು ಮಾರ್ಕೆಟಿಗೆ ನಾಲ್ಕು ಜನರಿಗೆ ಕೊಡಬಾರ್ದು ಯಾಕು ಅಂತ ಕೇಳಿದರು. ನಾನು ನಿಮ್ಮ ಮನೆಯಲ್ಲಿ ಒಳ್ಳೇದಾಗುವಾಗ ಕೊಡುವಂತಾಗಿ ಸ್ಟಾರ್ಟ್ ಮಾಡಿದೆ.
ಹ್ಮ್ ಹ್ಮ್
ಅಷ್ಟಾಗ ಜನರಿಗೆ ಸಂಶಯ, ಯಾಕಂದ್ರೆ ಆಗ್ತದೋ ಇಲ್ಲೋ ಆಗ್ತದೋ ಇಲ್ಲೋ ಅಂತ ಡೌಟು. ಅದು ಹೋಗಿ ಹೋಗಿ ಈಗ ಏಳು ವರ್ಷ ಆಯಿತು, ಈಗೇನು ಪ್ರಾಬ್ಲಮ್ ಇಲ್ಲ.
ಹ್ಮ್
ಯಾರು ನನ್ನ ಗಂಡ ಕೂಡಲೇ ಫಸ್ಟ್ ಕೋವಿ ಕೊಡಿ ಸರ್ ಅಂತಾರೆ, ಬೇರೆ ಏನು ಹೇಳಲ್ಲ, ಏನು ಕೇಳಲ್ಲ.
<laughs> ಓಕೆ, ಇದರಿಂದ ಇವಾಗ ತುಂಬಾ ಜನರಿಗೆ ಮಂಗನಿಗೆ ಏನು ಆಗ್ಬಾರ್ದು ಅನ್ನೋದಿರುತ್ತೆ, ಅದಕ್ಕೆ ಏನಾದ್ರೂ ಗಾಯ ಆಗುತ್ತೋ ಆ ತರ ಇರುತ್ತೆ.
ಹಾಂ, ಹೌದು ಹೌದು, ಏನಾಗಲ್ಲ, ಮಂಗ ಮಂಗನಿಗೇನಾಗಲ್ಲ.
ಬಟ್ ಇದರಿಂದ ಹ್ಮ್
ಆ್ಯಕ್ಚುಯಲ್ಲು ಇದರಲ್ಲಿ ಅಟಾಮ್ ಬಾಂಬ್ ಬಿಟ್ಟು ಇಲ್ಲಿಂದ ಒಂದು ಹದಿನೈದು ಇಪ್ಪತ್ತು ಕಲ್ಲು ಹಾಕೋಬೇಕು.
ಹ್ಮ್
ಈ ಅಟಾಮ್ ಬಾಂಬ್ ಶಬ್ದ ಮತ್ತೊಂದು ನಾಲ್ಕು ಫೀಟ್ ಐದು ಫೀಟ್ ಬೆಂಕಿ ಬರ್ತದೆ.
ಹ್ಮ್
ಯಾಕಂದರೆ ಯಾಕೆ ಅದರಲ್ಲಿ ಮಂಗನ ಕಣ್ಣು ಭಾರಿ ಸೂಕ್ಷ್ಮ, ಇದೆಲ್ಲವನ್ನು ಸೂಕ್ಷ್ಮ ಮಾಡ್ತದೆ.
ಹ್ಮ್
ಅದರ ಮೇಲೆ ಈ ಶಬ್ದ ಬೆಂಕಿ ಬರೋದು, ಕಲ್ಲು ಅದರ ಮೇಲೆ ಬಿದ್ದ ತಕ್ಷಣ ಜಾಗ ಖಾಲಿ ಮಾಡ್ತದೆ, ಏನೋ ಆಯಿತು ಅಂತ ಆಗ್ಬಿಡ್ತದೆ ಮಂಗನಿಗೆ.
ಹ್ಮ್ ಹ್ಮ್ ಓಕೆ, ಇದನ್ನ ಇವಾಗ ಗಂಡು ಮಕ್ಕಳಂತೂ ಯೂಸ್ ಮಾಡ್ತಾರೆ, ಹೆಣ್ಣು ಮಕ್ಳು ಯೂಸ್ ಮಾಡೋದು ಕಷ್ಟ ಅಂತ ಇರುತ್ತಾ ಇಲ್ಲ ಈಸಿ?
ಹಾಗೆ ಇಲ್ಲ ಹೇ ಓ ಮಾಡ್ತಾರೆ. ಇಲ್ಲ ಇಲ್ಲ, ತುಂಬ ಜನ ಯೂಸ್ ಮಾಡ್ತಾರೆ ಲೇಡೀಸು.
ಹ್ಮ್ ಹ್ಮ್
ಫಸ್ಟ್ ಕೇಳೋದು ಸರ್ ಲೇಡೀಸ್ಲಿಗೆ ಹೊಡಿಲಿಕ್ಕೆ ಆಗ್ತದಾ ಅಂತ. ಇದುವರೆಗೆ ಫಸ್ಟಿಗೆ ಹಂಗೆ ಕೇಳ್ತಾ ಇರಲಿಲ್ಲ.
ಹ್ಮ್ ಹ್ಮ್
ಈಗ ಎಲ್ಲರೂ ಕೇಳೋದು ಲೇಡೀಸು, ಓ ನೀವು ಹೊಡೆದು ನೋಡಿ ಅಂತೀನಿ, ಓ ತುಂಬ ಸುಲಭ ಇದೆ ಸರ್ ಅಂತ ತೊಗೊಂಡೋಗಿ ಡೆಮೋ ಕೊಟ್ಟೆ ಕೊಟ್ಟಿದ್ದೀನಿ ತುಂಬ ಕಡೆಯಲ್ಲಿ ಲೇಡೀಸಿಗೂ.
ಹ್ಮ್ ಹ್ಮ್ ಹ್ಮ್
ಲೇಡೀಸೇ ಹೊಡೆದೋ ತುಂಬ ಇದು ನಾವೇ ಮಾಡ್ಬೋದು ಅಂತಾರೆ.
ಹ್ಮ್ ನಮ್ಮ ಪುತ್ತೂರು ಭಾಗದಲ್ಲಿ ಮಾತ್ರ ಅಲ್ಲದೆ ಬೇರೆ ಎಲ್ಲೆಲ್ಲ ಕೊಟ್ಟಿದ್ದೀರಾ ಸರ್?
ನಾನು ಸರ್ ಕರ್ ಇಡೀ ಕರ್ನಾಟಕ ಕೊಟ್ಟಿದ್ದೀನಿ, ಮಹಾರಾಷ್ಟ್ರ ಕಳಿಸಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಈಗ ನನಗೆ ನಾರ್ತ್ ಇಂಡಿಯಾ ಉತ್ತರಾಖಂಡಿಂದ ಆರ್ಡ್ರ್ ಬಂದಿದೆ, ಒಂದು ಐವತ್ತು ಪೀಸ್ ಆರ್ಡ್ರ್ ಬಂದಿದೆ ಉತ್ತರಾಖಂಡಿಂದ.
ಹ್ಮ್ ಓ ಹ್ಮ್
ಅಲ್ಲಿ ಇಲ್ಲಿ ಕರ್ನಾಟಕದವರೇ ಅಲ್ಲಿ ಡಿ ಎಫ್ ಆಗಿದ್ದಾರೆ.
ಹ್ಮ್ ಹ್ಮ್
ಹಾಂ, ಅವರೇ ಮೊನ್ನೆ ಆರ್ಡ್ರ್ ಆಯ್ತು ನಮಗೆ, ಒಂದು ಒಂದು ಬ್ಯಾಚ್ ಕಳಿಸಾಯ್ತು, ಈಗ ಎರಡನೇ ಬ್ಯಾಚ್ ಕಳಿಸ್ತಾ ಇದ್ದೀನಿ.
ಹ್ಮ್ ಹ್ಮ್
ಈಗ ನಾನು ಮೊನ್ನೆ ಇಲ್ಲಿ ಹೋಗಿದ್ದೆ, ರಾಯಪುರ ಹೋಗಿದ್ದೆ. ರಾಯಪುರಲ್ಲಿ ಒಂದು ಏಳೆಂಟು ಪೀಸ್ ಕೊಟ್ಟು ಬಂದೆ.
ಹ್ಮ್ ಹ್ಮ್
ನನ್ನ ಕೈಯಲ್ಲಿ ಹೋಗುವಾಗ ನಾನು ಅದು ಸಿಂಪಲ್ ಪಾರ್ಸೆಲ್ ಮಾಡ್ಕೊಂಡು ಹೋಗ್ತೀನಿ, ತಗೋತಾರೆ.
ಹ್ಮ್ ಹ್ಮ್
ಅದೇ ನಿನ್ನೆಲ್ಲ ಮೊನ್ನೆ ನಾಗ್ಪುರದಲ್ಲಿದ್ದೆ.
ಹ್ಮ್
ನಾಗ್ಪುರದಲ್ಲಿ ಈ ಸಾರಿ ನಾನು ಅಲ್ಲಿ ಗಲಾಟೆ ಇದೆ ಅಂತ ಗನ್ನು ತೊಗೊಂಡೋಗಿಲ್ಲ.
ಹ್ಮ್
ಫಸ್ಟ್ ನಾನು ಕೇಳೋದು, ನೀವು ಗನ್ ಅವರಲ್ಲ, ಗನ್ ಇದೆಯಾ ಅಂತ ಕೇಳ್ತಾರೆ.
ಹ್ಮ್
<laughs> ನಾನು ನಾಲ್ಕು ವರ್ಷದಿಂದ ಕೊಡ್ತಾ ಇದ್ದೀನಿ ಅಲ್ಲಿ ಹೋಗಿ, ಗನ್ ತಗೊಂಡೋಗಿಲ್ಲ.
ಹ್ಮ್ ಹ್ಮ್
ಎಲ್ಲ ವರ್ಷನೂ ಪ್ರತಿ ಹತ್ತು ಹದಿನೈದು ಗನ್ ಹಿಡ್ಕೊಂಡು ಹೋಗ್ತೀನಿ.
ಹ್ಮ್
ಈ ವರ್ಷ ನಾನು ಗಲಾಟೆ ಇದೆ ಬೇಡ, ಕಿರಿಕಿರಿ ಬೇಡ ಅಂತೇಳಿ ನಾನು ತೊಗೊಂಡೋಗಿಲ್ಲ.
ಹ್ಮ್ ಓಕೆ
ಹಾಗೆ ಅಲ್ಲಿ ಫಸ್ಟ್ ಕೇಳಿದರೆ ಇಲ್ಲ ನೀವು ಬೇಕೇ ಬೇಕು ಅಂತ, ನಾವು ದುಡ್ಡು ಹಾಕ್ತೀವಿ ಕಳಿಸ್ಕೊಡಿ ಅಂತ ಕಳಿಸ್ಕೊಡ್ತಾ ಇದ್ದೀನಿ.
ಹ್ಮ್ ಓಕೆ, ಇವಾಗ ಲಾಟಲ್ಲಿ ಕೇಳೋದಲ್ಲ, ಒಂದೆರಡು ಬೇಕು ಅಂತ ಹೇಳಿದ್ರೆ ಕೂಡ ಪಾರ್ಸೆಲ್ ಎಷ್ಟು ದೂರಗಿದ್ರು ಕಳಿಸ್ತೀರಾ?
ಓ ಕಳಿಸ್ತೀನಿ, ಒಂದು ಕೂಡ ಕಳಿಸ್ತೀನಿ ಎಲ್ಲ. ಅದರ ಕೊರಿಯರ್ ಚಾರ್ಜ್ ಆ್ಯಡ್ ಆಗ್ತದೆ ಇದಕ್ಕೆ ಅಷ್ಟೇ.
ಹ್ಮ್
ಈಗ ಪ್ರೆಸೆಂಟ್ ರೇಟು ನಾಲ್ಕೂವರೆ ಸಾವಿರ ರೂಪಾಯಿ ಇದೆ.
ಹ್ಮ್
ನಾಲ್ಕೂವರೆ ಸಾವಿರ ರೂಪಾಯಿ ಇದೆ, ನಾಲ್ಕು ಮುನ್ನೂರು ಮಾಡಿ ಕೊಡ್ತಾ ಇದ್ದೀನಿ ಈಗ ಪ್ರೆಸೆಂಟಲ್ಲಿ.
ಹ್ಮ್ ಹ್ಮ್ ಓಕೆ, ಇವಾಗ ಯೂಸ್ ಮಾಡಿದವರ ರೆಸ್ಪಾನ್ಸ್ ಹೇಗಿದೆ ಅಂತ, ಇವಾಗ ನಿನ್ನೆ ಮೊನ್ನೆ ತಕೊಂಡಿದ್ದಾರೆ ಅಂತ ಕೂಡ ಹೇಳಿದ್ರಿ ನೀವು, ಅವರೆಲ್ಲ ರೆಸ್ಪಾನ್ಸ್ ಹೇಗಿದೆ ಅಂತ?
ಹಾಗೆ ಹಾಂ
ತುಂಬಾ ವರ್ಷಗಳಿಂದ ತಕೊಂಡವರು ಓಕೆ ಬೆಸ್ಟ್ ಅಂತ ಹೇಳ್ತಾರೆ.
ಹೌದು, ಈಗ ತಗೊಂಡವರು ಅಷ್ಟೇ ತುಂಬ ಚೆನ್ನಾಗಿದೆ ಸರ್ ಅಂತ.
ಹ್ಮ್ ಹ್ಮ್
ಈಗ ಒಬ್ಬರು ಹೋದ ವಾರ ಒಬ್ಬರು ತಗೊಂಡು ಅವರ ಕ್ಯಾರಾಫಲ್ಲಿ ನಾಲ್ಕು ಜನ ತಗೊಂಡ್ರು.
ಹ್ಮ್ ಹ್ಮ್ ಓಕೆ, ಇವಾಗ ಯಾವುದೇ ಗನ್ ಅಂತ ಬಂದಾಗ ಲೈಸೆನ್ಸ್ ಅದು ಇದು ಅಂತ ಹೇಳ್ತಾರೆ, ಬಟ್ ಇದಕ್ಕೆ ಯಾವುದೇ ಕಿರಿಕಿರಿಗರು ಕಿರಿಕಿರಿ ಇಲ್ಲ ಖಂಡಿತವಾಗಿ.
ಹಾಗೆ ಹಾಂ ಇಲ್ಲ ಇಲ್ಲ ಇಲ್ಲ, ಇದಕ್ಕೆ ನಿಮಗೆ ಟ್ರಿಗರ್ ಇಲ್ಲ, ಪಾಯಿಂಟಲ್ಲಿ ನಿಮಗೆ ಫ್ರಿಕ್ಷನ್ ಆಫ್ ಸೆಕೆಂಡಲ್ಲಿ ಇದಾಗಲ್ಲ, ಫೈರ್ ಮಾಡ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ಇದಕ್ಕೆ ಟೈಮ್ ತಗೊಳ್ತದೆ, ನೈನ್ ಟು ಟೆನ್ ಸೆಕೆಂಡು, ಹತ್ತರಿಂದ ಹದಿನೈದು ಸೆಕೆಂಡ್ವರೆಗೆ ಟೈಮ್ ತಗೊಳುತ್ತೆ.
ಹ್ಮ್
ಆದರೆ ನಮಗೆ ನಮಗೇನು ಕೆಲಸ, ಭಯ ಬೀಳಿಸಿ ಓಡಿಸೋದು, ಅದೆಲ್ಲ ಪ್ರಾಣಿಯನ್ನಾಗುತ್ತೆ.
ಹ್ಮ್
ನನಗೂ ಗೊತ್ತಿರಲಿಲ್ಲ, ಇಲ್ಲೊಬ್ಬರು ಮಂಡ್ಯಕೋಲ್ ಸೈಡ್ನವ್ರು ತೊಗೊಂಡೋಗಿದ್ರು, ಸರ್ ಇದು ಆನೆ ಓಡಿಸ್ಲಿಕ್ಕೆ ತುಂಬ ಚೆನ್ನಾಗ್ತದೆ ಸರ್ ಅಂತ ಹೇಳಿದರು.
ಹ್ಮ್ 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 ಹ್ಮ್
ಸ್ವಲ್ಪ ಮನಸ್ಸು ಧೈರ್ಯ ಇರಬೇಕು ಆನೆ ಓಡಿಸ್ಬೇಕಿದ್ರೆ.
ಹ್ಮ್
ನಾವು ಧೈರ್ಯ ಇದ್ದರೆ ಆನೆನ ಓಡಿಸ್ಬೋದು, ಇಲ್ದಿದ್ರೆ ಏನು ಮಾಡ್ಲಿಕ್ಕೆ.
ಹ್ಮ್
ಅದನ್ನು ಮಾಡಿ ಅವರು ತೋರು ಹೇಳಿದರು, ಸರ್ ತುಂಬ ಚೆನ್ನಾಗ್ತದೆ, ಆನೆಗೂ ಆಗ್ತದೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಲಿಲ್ಲ, ನೀವು ಕೊಟ್ಟ ಮೆಟೀರಿಯಲ್ ತುಂಬ ಚೆನ್ನಾಗಿದೆ ಅಂತ.
ಹ್ಮ್ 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 ಹ್ಮ್
ಅದವರು ನಾಲ್ಕು ವರ್ಷ ಹಿಂದೆ ಕೊಂಡೋದವರು, ಅವರು ಮೊನ್ನೆ ಯಾವುದೋ ಎಕ್ಸಿಬಿಷನಲ್ಲಿ ಕಾಣ್ಲಿಕ್ಕೆ ಸಿಕ್ಕಿ ಹೇಳಿದರು.
ಹ್ಮ್ ಮಂಗನಿಗೆ ಮಾತ್ರ ಅಲ್ಲ, ಸಮಸ್ಯೆ ಮಾಡುವಂತ ಯಾವುದೇ ಪ್ರಾಣಿಗಳು ಭಯಪಡಿಸೋದಿಕ್ಕೆ ಓಕೆ.
ಯಾವುದೇ ಪ್ರಾಣಿಗಳಿಗೆ ಆಗ್ತದೆ ಭಯ ಪಡಿಸೋದಕ್ಕಿರೋದು, ಯಾವುದೇ ಪ್ರಾಣಿಯನ್ನು ಕೊಲ್ಲೋದಕ್ಕಾಗಲ್ಲ, ಬರೇ ಭಯ ಬೀಳಿಸಿ ಓಡಿಸೋದಕ್ಕಾಗೋದು.
ಹಾ ಓಕೆ. ಹ್ಮ್ ಹ್ಮ್ ಓಕೆ, ಇದನ್ನ ಮಾಡ್ಬೇಕಾದ್ರೆ ನೀವು ಎಷ್ಟು ಟೈಮ್ ತಕೊಂಡಿದ್ದೀರಾ ಅಂತ?
ನಾನೊಂದು ಮೂರು ತಿಂಗಳು ಟೈಮ್ ಆಗಿದ್ದೇನೆ, ಮೂರರಿಂದ ನಾಲ್ಕು ತಿಂಗಳು.
ಹ್ಮ್
ಯಾಕಂದರೆ ಫಸ್ಟ್ ಸ್ಟೆಪ್ಪನೇ ಈ ಮೆಟಲಿಗೆ ನನಗೆ ಟೈಮ್ ಹಿಡ್ದಿತ್ತು.
ಹ್ಮ್
ಯಾಕಂದರೆ ಸರ್ಚ್ ಮಾಡಿ ತುಂಬ ಓಡಾಡಿದ್ದೀನಿ ಇದಕ್ಕೆ.
ಹ್ಮ್
ಇದು ನಮಗೆ ಬೇಕಾದ ಸೈಜಲ್ಲಿ ಮಾಡಲಿಕ್ಕೂ ನಾನು ತುಂಬ ಓಡಾಡಿ ಒದ್ದಾಡಿದ್ದೀನಿ ನಾನು.
ಹ್ಮ್
ಅದು ಒಂದು ಫಸ್ಟ್ ಬ್ಯಾಚ್ ರೆಡಿ ಆಗಬೇಕಿದ್ರೆ ನನಗೆ ಒಂದು ಆರು ತಿಂಗಳ ಮೇಲೆ ಹಿಡ್ದಿದೆ.
ಹ್ಮ್ ಹ್ಮ್
ಫಸ್ಟ್ ಮೂರು ತಿಂಗಳು ಸರ್ಚಿಂಗಿಗೆ ಹೋಗಿದೆ ನನಗೆ.
ಹ್ಮ್
ಅದು ಒಂದು ಫಸ್ಟಿಂದ ಇದುವರೆಗೆ ಯಾವುದೇ ಪೀಸು ಫೇಲಿಯರ್ ಅಲ್ಲ.
ಹ್ಮ್ ಫಸ್ಟ್ ನೀವು ಮಾಡಿದಂತ ಗನ್ ಇವಾಗ್ಲೂ ಇದೆಯಾ? ಅದನ್ನ ಯೂಸ್ ಮಾಡ್ತೀರಾ ಈಗ?
ಇದೇ ಯೂಸ್ ಮಾಡ್ತಾ ಇದೆ, ಮನೆಯಲ್ಲೇ ಇದೆ.
ಹ್ಮ್
ಇಲ್ಲಿ ಎಲ್ಲ ನಾನು ಆ್ಯಕ್ಚುಲಿ ಬದಿಡ್ಕದಲ್ಲಿರೋನು, ಅಲ್ಲಿ ನಮ್ಮ ಮನೆ ಇದೆ, ಯೂಸ್ ಮಾಡ್ತಾ ಇದ್ದಾರೆ.
ಹ್ಮ್ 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 ಎಲ್ಲರೂ ಬೆಸ್ಟ್ ಅಂತ ಹೇಳಿದ್ದಾರೆ, ಫೇಮಸ್ ಆಗಿದ್ದೀರಾ ಒಟ್ಟು ಇದರಿಂದಾಗಿ, ಅದರಿಂದ ರೈತರಿಗೂ ಯೂಸ್ ಆಗಿದೆ ಅಂತ.
<laughs> ಹೌದು, ರೈತರಿಗೆ ಯೂಸ್ ಆಗಿದೆ.
ಹ್ಮ್ ಓಕೆ ಸರ್, ಏನ್ ಹೇಳ್ತೀರಾ ಅಂತ ಈಗ ನಿಮ್ಮಿಂದ ಬೇಕು ಅಂತ ಹೇಳಿದ್ರೆ ನಿಮ್ಮನ್ನ ಹೇಗೆ ಕಾಂಟ್ಯಾಕ್ಟ್ ಮಾಡೋದು, ಅದ್ರ ಬಗ್ಗೆ ಹೇಳಿ ವೀಕ್ಷಕರಿಗೆ.
ನನ್ನ ನನ್ನ contact number nine seven four one eight one zero five zero two.
hmm
ನೋಡಿ, ದಯವಿಟ್ಟು ಫಸ್ಟ್ ಓಪನ್ ಆದ ತಕ್ಷಣ ನಂಬರ್ ಕೇಳಿ ಹೊಡಿಬೇಡಿ, ಪರಿಪೂರ್ಣವಾಗಿ ಗನ್ನನ್ನು ವಿಡಿಯೋವನ್ನು ಪೂರ ನೋಡಿ.
ಹ್ಮ್
ಎಲ್ಲರೂ ಏನು ಮಾಡ್ತಾರೆ ಅಂದ್ರೆ ನಂಬರ್ ಸಿಕ್ತು ಅಂತ ಮತ್ತೆ ಫಸ್ಟ್ ಫೋನ್ ಹೊಡೆಯೋದು, ಅದು ಮಾಡಬೇಡಿ ದಯವಿಟ್ಟು.
ಹೌದು. ಹ್ಮ್ ಹ್ಮ್
ನನ್ನ ಹೆಸರು ಪಾಂಡುರಂಗ್ ಭಟ್ ಅಂತ, ನಾನು ಮೂಲತಃ ಪುತ್ತೂರಿನಲ್ಲಿರೋದು, ಪುತ್ತೂರಿನವನೇ.
ಸರ್, ಗಣ್ಯ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದೀರಾ, ಇವಾಗ ಹೇಗೆ ಅದನ್ನ ಬಿಡೋದು ಅಂತ ಕೂಡ ನಮಗೆ ತೋರಿಸ್ಕೊಡ್ಬೇಕು ನೀವು ಒಂದು. ಓಕೆ ಓಕೆ ಹಾ
ತೋರಿಸಿಕೊಡ್ತೇನೆ, ಡೆಮೋ ಕೊಡ್ತೀನಿ. ಗ್ರೀನು ಎಲ್ಲ ಟೈಮಲ್ಲಿ ಎನಿ ಟೈಮ್ ಸಿಗುತ್ತೆ. ಇದು ಎಲ್ಲ ಕಡೆಯಲ್ಲಿ ಸಿಗುವ ಅಟಮ್ ಬಾಂಬ್ ಸರ್ ಇದು. ನೋಡಿ, ತುಂಬ ಚೆನ್ನಾಗಿದೆ ಇದು ಪಟಾಕಿನೂ, ಏನೂ ಆಗಲ್ಲ, ಒಂದು ವರ್ಷ ಇಡೀ ಏನಾಗಲ್ಲ. ಸರಿ ಪೇಪರಲ್ಲಿ ಕಟ್ಟಿ ಕ್ಲೀನಾಗಿ ಇಟ್ಕೊಳ್ಳಿ, ಯಾವತ್ತಿಗೂ ಏನೂ ಆಗಲ್ಲ ಪಟಾಕಿ ಇದು. ಈ ಬತ್ತಿನ ಈ ಥರ ತಳ್ಳಬೇಕು ಸರ್ ಇಲ್ಲಿ, ಇಷ್ಟೇ. ಇದನ್ನು ಹಿಂಗೆ ತಳ್ಳಿ ಅಟಮ್ ಬಾಂಬನ್ನು ಒಳಗೆ ತಳ್ಳಿಬಿಡಿ ಇಷ್ಟೇ. ಹೀಗೆ ಹೀಗೆ ನಿಲ್ಬೇಕು ಅಟಮ್ ಬಾಂಬು. ಮೇಲಿಂದ ಮುಚ್ಚಳ ಹಾಕಿ ಎಷ್ಟಾಗುತ್ತೋ ಅಷ್ಟು ಟೈಟ್ ಮಾಡಿ ಕೈಯಲ್ಲಿ, ಫುಲ್ಲು ಸ್ಪ್ಯಾನರ್ ಗಿನ್ನರ್ ಏನು ಬೇಡ, ಟೈಟ್ ಮಾಡಿ. ಸರ್ ಇಲ್ಲಿ ಬಿದ್ದಿರೋ ಕಲ್ಲುಗಳು ಆರಿಸ್ತಾ ಇದ್ದೀನಿ. ಇದೇ ಸೈಜ್ ಕಲ್ಲುಗಳು ಒಂದು ಹದಿನೈದರಿಂದ ಇಪ್ಪತ್ತು ಕಲ್ಲು ಹಾಕೊಳ್ಳಿ ಸರ್. ಇನ್ನು ಯಾವುದೇ ಹಸಿ ಎಲೆ ಯಾವುದೂ ಆಗುತ್ತೆ, ಹಿಂಗೆ ತಳ್ಳಿ ಇಟ್ಬಿಡಿ ಇಲ್ಲಿ ಮುಂದೆ ಮಾತ್ರ, ಇಷ್ಟೇ ಸರ್. ಇನ್ನು ಕೈಯಲ್ಲಿ ಬೆಂಕಿ ಹಚ್ಚಿ ಹೊಡ್ಕೊಳ್ಳೋದು ಅಷ್ಟೇ ಸರ್. ನೋಡಿ, ಇಲ್ಲಿ ಬತ್ತಿ ಹೊರಗೆ ಬಂದಿದೆ, ಮುಚ್ಚಳ ಟೈಟ್ ಮಾಡಿದ್ದೀನಿ, ಬೆಂಕಿ ಹಚ್ಚುತ್ತಾ ಇದ್ದೀನಿ ಲೈಟ್ರಲ್ಲಿ. ಶಬ್ದಕ್ಕೆ ಶಬ್ದನು, ಹೊಡೆತಕ್ಕೆ ಹೊಡೆತಾನು. ಆ್ಯಕ್ಚುಲಿ ಹೊಡೆತ ಅಲ್ಲ, ಹೋಗಿ ಮೈ ಮೇಲೆ ಬೀಳುತ್ತೆ ಕಲ್ಲು. ಎಷ್ಟಿದ್ರೂ ನಮಗೆ ಒಂದು ಎಂಟರಿಂದ ಹತ್ತು ಸೆಕೆಂಡ್ ಟೈಮ್ ಸಿಗುತ್ತೆ ಏರಿಯಾ ಹಿಡ್ಕೊಳ್ಳೋದಕ್ಕೆ, ಎಲ್ಲಿದ್ರೂ ಅದು ಸಾಕಾಗುತ್ತೆ.
ಸರ್, ಮಂಗಗಳಿಗೆ ಯಾವುದೇ ರೀತಿಯಾಗಿ ಹಾನಿ ಆಗದ ರೀತಿಯಿಂದ ಗನ್ನನ್ನ ಕಂಡು ಹುಡುಕಿದ್ದೀರಾ, ಹಾಗಾಗಿ ತುಂಬಾ ರೈತರಿಗೆ ಅನುಕೂಲ ಆಗುತ್ತೆ. ರೈತರಿಗೆ ಅನುಕೂಲ ಮಾಡಿಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು. ಹಾಗೇನೆ ನಮಗೆ ಟೈಮ್ ಫ್ರೀ ಮಾಡ್ಕೊಂಡು, ತುಂಬಾನೇ ಬಿಸಿ ಇರ್ಬೋದು ನೀವು, ಆದ್ರೂ ಕೂಡ ಫ್ರೀ ಮಾಡ್ಕೊಂಡು ನಮಗೆ ಸಿಕ್ಕಿದ್ದು, ಹಾಗೇನೆ ಗನ್ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
ಧನ್ಯವಾದ, ನಮಸ್ಕಾರ.
Thank you. ವೀಕ್ಷಕರೇ, ಬೆಳಗಾದ್ರೆ ಸಾಕು ಎಲ್ಲಿಂದ ಮಂಗಗಳು ಎಂಟ್ರಿ ಕೊಡುತ್ತೆ, ಯಾವೆಲ್ಲ ಕೃಷಿಗೆ ಹಾನಿ ಮಾಡುತ್ತೆ, ಅವುಗಳನ್ನ ಓಡಿಸೋದೇ ದೊಡ್ಡ ತಲೆನೋವಾಗಿದೆ ಅಂತ ಯೋಚನೆ ಮಾಡೋರು ತುಂಬಾ ಕೃಷಿಕರು ಇರ್ಬೋದು.
ಕೃಷಿ ತೋಟಕ್ಕೆ ಮಂಗಗಳು ಒಮ್ಮೆ ಲಗ್ಗೆ ಇಡ್ತು ಅಂತ ಹೇಳಿದ್ರೆ ಅವುಗಳ ರಂಪಾಟ ಅಂತೂ ಕೇಳೋದೇ ಬೇಡ, ಹೇಗಿರುತ್ತೆ ಅನ್ನುವಂಥ ಅನುಭವ ತುಂಬಾ ಜನರಿಗೆ ಇರುತ್ತೆ. ಹಾಗಾಗಿ ನೀವು ಯಾವುದೇ ಟೆನ್ಷನ್ ಅನ್ನ ಮಾಡ್ಕೊಳ್ಳದೆ ಒಂದೇ ಒಂದು ಕೋವಿಯನ್ನ ಪರ್ಚೇಸ್ ಮಾಡಿದ್ರಿ ಅಂತ ಹೇಳಿದ್ರೆ ಯಾವುದೇ ರೀತಿಯಾದ ಮಂಗದ ಸಮಸ್ಯೆ ಇಲ್ಲದೆ ಆರಾಮವಾಗಿ ನೀವು ಇರ್ಬೋದು. ಹಾಗಾಗಿ ಈ ಕೋವಿಯನ್ನ ಯಾವ ರೀತಿಯಾಗಿ ಬಳಕೆ ಮಾಡೋದು, ಅದರ ಜೊತೆಗೇನೆ ಈ ಕೋವಿ ನೀವು ಬೇಕು ಅಂತ ಹೇಳಿದ್ರೆ ಹೇಗೆ ಕಾಂಟ್ಯಾಕ್ಟ್ ಮಾಡಬೇಕು ಅನ್ನೋದನ್ನ ಕೂಡ ನಮಗೆ ಪಾಂಡುರಂಗ ಸರ್ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಮಂಗನಿಂದ ದೂರ ಇರಬೇಕು, ಮಂಗ ನಮ್ಮ ಕೃಷಿ ತೋಟಕ್ಕೆ ಬರಲೇಬಾರದು ಅಂತ ಹೇಳಿದ್ರೆ ಈ ಒಂದು ಕೋವಿಯನ್ನ ನೀವು ಪರ್ಚೇಸ್ ಮಾಡಿದ್ರಿ ಅಂತ ಹೇಳಿದ್ರೆ ಮಂಗಗಳ ಕಾಟದಿಂದ ನೀವು ದೂರ ಇರ್ಬೋದು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ವಿ. ಕ್ಯಾಮರಾ ಪರ್ಸನ್ ಅಶ್ವಥ್ ಜೊತೆ Sumitra B, suddi news Puttur.
That's my gadget. Let's go have some fun then.
Introducing the hot and techy Brezza S C N G. Cool new S C N G tech for a cool new generation.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.